ಸೀದಾ ಸಾದಾ ಹೇಳುವೆನು, ತುಂಬಾ ಪ್ರೀತಿ ಮಾಡುವೆನು.
ರಾಕಿಂಗ್ ಸ್ಟಾರ್ ಯಶ್ ಮತ್ತು ಮೋಹಕ ತಾರೆ ರಮ್ಯಾ ಅಭಿನಯದ ಲಕ್ಕಿ ಸಿನಿಮಾದ ಹಾಡಿಗೆ ಭರ್ಜರಿ ಸ್ಟೆಪ್ ಹಾಕಿದ ಐಶ್ವರ್ಯ ಸಿಂಧೋಗಿ ಮತ್ತು ಶಿಶಿರ್ ಶಾಸ್ತ್ರಿ. ಶಿಶಿರ್ ಶಾಸ್ತ್ರಿಯವರು ಐಶ್ವರ್ಯ ಸಿಂಧೋಗಿ ಅವ್ರಿಗೆ ಇಲ್ಲಿ ಹೇಳ್ದಂಗಿದೆ ಏನಂತ ಅಂದರೆ, ಪ್ರೀತಿಯ ಸೀಲು ಉತ್ತಮ, ಸೀದಾ ಸಾದಾ ಹೇಳುವೆನು, ತುಂಬ ಪ್ರೀತಿ ಮಾಡುವೆನು, ಏನೇ ಜಗಳ ಆಡಿದ್ರೂ ಕೊನೆಯಲ್ಲಿ ನಾನೇ ಸೋಲುವೆನು, ಬಾರಮ್ಮ ಗೌರಮ್ಮ ಹಾಟಲ್ಲಿ ನಿನ್ನ ಪಾದ ಇಕ್ಕಮ್ಮ ಅಂತಂದ್ಬಿಟ್ಟು ಈ ಹಾಡಿಗೆ ಸ್ಟೆಪ್ ಹಾಕಿದ್ದಾರೆ. ಇನ್ನಿಲ್ಲಿ ಈ ಒಂದು ರೀಲ್ಸ್ಗೆ ಸಿಕ್ಕಾಪಟ್ಟೆಯಲ್ಲಿ ಲೈಕ್ಸ್ ಕೂಡ ಬಂದಿದೆ, ಇಲ್ಲಿ ಬಗೆ ಬಗೆಯ ಕಮೆಂಟ್ ಕೂಡ ಬಂದಿದೆ. ಇನ್ನಿಲ್ಲಿ ಧನ್ರಾಜ್ ಆಚಾರ್ಯರು ಕೂಡ ಈ ಒಂದು ಡ್ಯಾನ್ಸ್ಗೆ ಸೂಪರ್ ಅಂತ ಕೂಡ ಇಲ್ಲಿ ಕಮೆಂಟ್ ಹಾಕಿದ್ದಾರೆ. ಇನ್ನಿಲ್ಲಿ cute pair with the best bonding ಅಂತ ಕೂಡ ಹೇಳಿದ್ದಾರೆ. ಯಾಕೆ ಗುರು ನೀವು ಲೈಫ್ ಪಾರ್ಟ್ನರ್ ಆಗಬಾರ್ದು, ಇಬ್ಬರು ಒಂದು ಒಳ್ಳೆ ಡಿಸಿಷನ್ಗೆ ಬನ್ನಿ ಅಲ್ವಾ ಬೇಗ ಅಂತ ಕೂಡ ಹೇಳಿದ್ದಾರೆ. ಮತ್ತು ನಿಮ್ಮಿಬ್ಬರು ತುಂಬಾ ಚೆನ್ನಾಗಿದೆ ಅಂತ ಕೂಡ ಕೆಲವೊಬ್ಬರು ಹೇಳಿದ್ದಾರೆ. ಆದರೆ ಈಗ ಸದ್ಯ ಶಿಶಿರ್ ಶಾಸ್ತ್ರಿಯವರು, ಐಶ್ವರ್ಯ ಸಿಂಧೋಗಿಯವರು ಹಲವಾರು ಬಾರಿ ಹಲವಾರು ಇಂಟ್ರುಗಳಲ್ಲಿ ಇಲ್ಲಿ ಹೇಳಿದ್ದಾರೆ, ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನೆಂಬುದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.